ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಯೂಟ್ಯೂಬ್ ವಾಹಿನಿಯ ಆದಿಗುರು ವಾಲ್ಮೀಕಿ ಆಧ್ಯಾತ್ಮ ಬೆಳಕು ಕಾರ್ಯಕ್ರಮದ ಹನ್ನೊಂದನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಕಾರ್ಯಕ್ರಮದ ಪೂರ್ವದಲ್ಲಿ ವಾಲ್ಮೀಕಿಯವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಓಂ ನಮೋ ವಾಲ್ಮೀಕಿ ಕೋಕಿಲಂ, ಮಧುರಂ ಸುಂದರಂ ವಾಲ್ಮೀಕಿ ನಾಮಂ, ಮಧುರಂ ಸುಂದರಂ ವಾಲ್ಮೀಕಿ ನಾಮಂ, ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ, ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ, ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ, ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ, ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ, ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ, ನಮೋ ವಾಲ್ಮೀಕಿ ನಾರಾಯಣಂ, ನಮೋ ವಾಲ್ಮೀಕಿ ನಾರಾಯಣ. ಇವತ್ತಿನ ಈ ಆಧ್ಯಾತ್ಮ ಕಾರ್ಯಕ್ರಮದಲ್ಲಿ ಆದಿಗುರು ವಾಲ್ಮೀಕಿಯವರ ಆತ್ಮದ ಅಣುಗಳ ಸಿದ್ಧಾಂತವನ್ನು ನಾನು ತಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೇನೆ. ಮಹರ್ಷಿ ವಾಲ್ಮೀಕಿಯವರು ರಚಿಸಿದ ಮಹಾರಾಮಾಯಣದ ಮೋಕ್ಷಕಾಂಡದ ಮೋಕ್ಷ ಬಯಕೆ ಕಾಂಡದಲ್ಲಿ ಹೀಗೆ ಹೇಳ್ತಾರೆ: ಆತ್ಮದಿಂದ ಬರುವ ಅಣುಗಳು ಮೂರು ಲೋಕಗಳನ್ನು ಸೃಷ್ಟಿಸುವವು, ಆದರೆ ಅವುಗಳನ್ನು ಎಣಿಸಲು ಅಸಾಧ್ಯ. ಪ್ರಾರಂಭದಿಂದ ನಾನು ತಮಗೆ ಹೇಳ್ತಾ ಇದ್ದೇನೆ, ಈ ವಿಶ್ವ ಅನ್ನೋದೇ ಗೋಚರ ಅಗೋಚರ ವಸ್ತುಗಳಿಂದ ತುಂಬಿದೆ. ಸೂಕ್ಷ್ಮಾನುಸೂಕ್ಷ್ಮ, ಕಣ್ಣಿಗೆ ಕಾಣದಷ್ಟು ಮಾತ್ರದಲ್ಲಿ ಸಣ್ಣ ಪ್ರಮಾಣದಲ್ಲಿರುವಂತಹ ಒಂದು ಅಣುವಿನಿಂದ ಹಿಡ್ಕೊಂಡು ಬೃಹತ್ ಕಾಯದ ದೊಡ್ಡ ದೊಡ್ಡ ಸೂರ್ಯ ಗ್ರಹಗಳ ಆಕಾಶ, ಆಕಾಶಗಂಗೆ ಇವುಗಳ ರೂಪದಲ್ಲಿ ಕಾಣ್ತೇವೆ ನಾವು. ರೂಪದ ಮೇಲೆ, ಆಕಾರದ ಮೇಲೆ ಯಾವುದೇ ಮಿತಿ ಇಲ್ಲ, ಅವು ನಿರಂತರವಾಗಿ ಬದಲಾಗ್ತಾ ಇವೆ. ಅದಕ್ಕೆ ವಾಲ್ಮೀಕಿಯವರು ಏನು ಹೇಳ್ತಾರಂದ್ರೆ, ಆತ್ಮದಿಂದ ಬರುವ ಅಣುಗಳು ಮೂರು ಲೋಕಗಳನ್ನು ಸೃಷ್ಟಿಸುವವು. ನಾವು ನಮ್ಮ ಮನಸ್ಸಿನ ಕಲ್ಪನೆಯಿಂದ ಮಾಡಿಕೊಂಡಂಥ ಮೂರು ಲೋಕಗಳು ಸ್ವರ್ಗಲೋಕ ಅಂತೇವೆ, ಭೂಲೋಕ ಅಂತೇವೆ, ಮೃತ್ಯಲೋಕ ಅಥವಾ ನರಕಲೋಕ ಅಥವಾ ಯಮಲೋಕ ಅಂತಂತೇವೆ. ಇವುಗಳನ್ನು ನಮ್ಮ ಅನುಭವಗಳ ಆಧಾರದ ಮೇಲೆ ಮಾಡಿಕೊಂಡಿದ್ದು. ಈ ಮೂರೂ ಲೋಕಗಳ ಸೃಷ್ಟಿಗೆ ಮುಖ್ಯ ಕಾರಣ ಅಂದರೆ ಆತ್ಮದ ಅಣುಗಳು. ಆತ್ಮದ ಅಣುಗಳು ಇವು ವಿಶ್ವದ ಭಾಗನೇ, ಇಡೀ ಅಣುಗಳೆಲ್ಲ ಸೇರ್ಕೊಂಡೇ ವಿಶ್ವ ಅಂತಿರ್ತದೆ. ತಮಗೆ ಹೇಳಿದೆ ನಾನು, ವಿಶ್ವ ಸೂಕ್ಷ್ಮಾನು ಸೂಕ್ಷ್ಮ ಅಣುದಿಂದ ಹಿಡ್ಕೊಂಡು, ಧೂಳಿ ಕಣದಿಂದ ಹಿಡ್ಕೊಂಡು ಬೃಹತ್ ಕಾಯದ ಆಕಾಶ ಕಾಯಗಳವರೆಗೂ ರೂಪವನ್ನು ತಾಳಿದೆ. ಸುತ್ತಾ ಇರ್ತಾವ, ತಿರುಗ್ತಾ ಇರ್ತಾವ, ನಮ್ಗೆ ಕೆಲವೊಂದು ಕಾಣಿಸ್ತಾವ, ಕಾಣಿಸಲ್ಲ. ಇವೆಲ್ಲ ಸೇರ್ಕೊಂಡನೆ ನಮ್ಗೆ ಕಣ್ಣಿಗೆ ಕಾಣುವುದಿರ್ಬೋದು, ಕಾಣದೇ ಇರುವುದಿರ್ಬೋದು, ಇವೆಲ್ಲ ಸೇರ್ಕೊಂಡನೆ ಅದಕ್ಕೆ ನಾವು ವಿಶ್ವ ಬ್ರಹ್ಮಾಂಡ ಅಂತ ಕರಿತೀವಿ. ಈ ಅಣುಗಳಿಗೆ ಇಡೀ ವಿಶ್ವವನ್ನೇ ಮಹಾನ್ ಆತ್ಮ ಅಂತ ಕರೀತಾರೆ. ಎಲ್ಲ ಮತಧರ್ಮಗಳಲ್ಲಿ ಬರ್ತಿದೆ. ಕ್ರಿಶ್ಚಿಯಾನಿಟಿಯಲ್ಲಿ ಯೇಸು ಕ್ರಿಸ್ತರು ಅದನ್ನ ಹೇಳ್ತಾರೆ, ಇದು ಒಂದು ಮಹಾನ್ ಆತ್ಮ, ಅದಕ್ಕೆ ದೇವರಂತ ಸಂಬೋಧನೆ ಮಾಡ್ತಾರೆ, ಅದರ ಅಣುಗಳು ನಾವು. ನಮ್ಮ ಹಿಂದೂ ಪರಂಪರೆಯಲ್ಲಿ, ಮತಧರ್ಮ ಪರಂಪರೆಯಲ್ಲಿ, ಧರ್ಮ ಪರಂಪರೆಯಲ್ಲಿ ಬರುವುದು ಒಂದು ಹೇಳಿಕೆ ಇದೆ, ಒಂದು ನಂಬಿಕೆ ಇದೆ. ದೇವರು ಪ್ರತಿ ಒಂದು ಕಣ ಕಣದಲ್ಲಿದ್ದಾನೆ. ಅದನ್ನೇ ಇಸ್ಲಾಂ ಧರ್ಮ ಹೇಳ್ತಿದೆ, ದೇವರು ಸರ್ವವ್ಯಾಪಿ. ಸರ್ವವ್ಯಾಪಿ ಅಂದ್ರೂ ಅದೇ, ಪ್ರತಿಯೊಂದು ಕಣದಲ್ಲಿ ಇದ್ದಾನೆ ಅನ್ನೋದು ಒಂದೇ. ನಾವು ಪೂಜಿಸುವಂತ, ಆರಾಧಿಸುವಂತ ವಿಧಿಗಳು, ವಿಧಾನಗಳು, ಆಚರಣೆಗಳು ಮಾತ್ರ ಭಿನ್ನವಾಗಿವೆ. ಯಾವ ಹಿಂದೂ ಪರಂಪರೆಯಲ್ಲಿ ದೇವರನ್ನು ಪ್ರತಿ ಕಣದಲ್ಲೂ ಕಾಣ್ತಾರೆ, ಅಲ್ಲಿ ಅವರು ದೇವರನ್ನ ತಮ್ಮ ಮನಸ್ಸಿನ ಸೃಷ್ಟಿ ಮೂಲಕ ಯಾವ ರೀತಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಇಷ್ಟಲಿಂಗವನ್ನ ಸೃಷ್ಟಿ ಮಾಡಿಕೊಂಡ್ರೋ, ಅದೇ ರೀತಿಯಾಗಿ ಹಿಂದಿನಿಂದ ಏನು ಬಂದಿದೆ ಅಂದ್ರೆ ಆಯಾ ಅವರವರ ಮನಸ್ಸಿಗೆ ಅನುಗುಣವಾಗಿ ಗೋಚರಿಸಿದಂತೆ ಆ ಶಕ್ತಿಗೆ ಒಂದು ರೂಪವನ್ನು ಕೊಟ್ಟಾರೆ, ಆಕಾರ ಕೊಟ್ಟಾರೆ. ಯಾರ ನಿರಾಕಾರ ಇದೆ, ಆಕಾರದಲ್ಲಿ ಯಾರು ಗಿಡದಲ್ಲಿ ಪೂಜೆ ಮಾಡ್ತಾರೆ, ಯಾರು ಕಲ್ಲಿನಲ್ಲಿ ಪೂಜೆ ಮಾಡ್ತಾರೆ, ಪ್ರತಿ ಒಂದು ಕಣದಲ್ಲಿ ದೇವರಿದ್ದಾನಂತ ಹೇಳ್ತಾರೆ. ಅದೇ ಇವೆಲ್ಲಾನು ಏನಿವೆ ಅಲ್ಲ, ಸಣ್ಣ ಒಂದು ಸೂಕ್ಷ್ಮ ಧೂಳಿ ಕಣದಿಂದ ಹಿಡ್ಕೊಂಡು ಬೃಹತ್ ಆಕಾಶದ ಕಾಯಿವರೆಗೆ ಕಾಣುವಂಥ ಪ್ರತಿಯೊಂದು ಏನಿದೆ ಎಲ್ಲ ಸೇರ್ಕೊಂಡೇ ವಿಶ್ವ ಆಗಿದೆ, ಬ್ರಹ್ಮಾಂಡ ಆಗಿದೆ. ಆ ಬ್ರಹ್ಮಾಂಡದಲ್ಲಿ ಗೋಚರಿಸುವಂಥ ಪ್ರತಿಯೊಂದು ಕಣನೂ ಏನಿದೆ ಅದು ಆತ್ಮದ ಅಣುವಾಗಿದೆ. ಆ ಆತ್ಮದ ಅಣುಗಳನ್ನೇ ಈ ಮೂರು ಲೋಕಗಳನ್ನು ಸೃಷ್ಟಿ ಮಾಡ್ತಾವ. ಅದಕ್ಕೆ ಈ ಅಣುಗಳನ್ನು ಎಣಸ್ತಾ ಕೂತ್ರೆ ಅದು ಅಸಾಧ್ಯ. ಎಣಕೆಗೆ ಬಾರದಂಥ ಅಣುಗಳು ಇವೆ ಅಂತ ವಾಲ್ಮೀಕಿಯವರು ಹೇಳ್ತಾರೆ. ವಾಲ್ಮೀಕಿಯವರು ಮುಂದುವರೆದು ಹೇಳ್ತಾರ, ವಿಶ್ವವು ನಮಗೆ ಗೋಚರಿಸದ, ನಮ್ಮ ಇಂದ್ರಿಯಗಳಿಗೆ ನಿಲುಕದ ಸ್ವಯಂಚಾಲಿತ ನಿರ್ಧಾರಿತ ಚೇತನಾ ಶಕ್ತಿಯಾಗಿದೆ. ವಿಶ್ವ ಅಂದ್ರೇನು? ಚೇತನಾ ಶಕ್ತಿ.
ಅದು ನಮ್ಮ ಕಣ್ಣಿಗೆ ಗೋಚರಿಸುವುದಿಲ್ಲ. ಬಸವಣ್ಣವರು ಒಂದು ತನ್ನ ವಚನದಲ್ಲಿ ಹೇಳ್ತಾರ, ಯಾವುದು ಇಂದ್ರಿಗಳಿಗೆ ನಿಲುಕೋದಿಲ್ಲವೋ ಅದು ಇಲ್ಲನ್ಬೇಡಿ, ಅದು ಅಸತ್ಯ ಅನ್ಬೇಡಿ. ಶಿವ ಅನ್ನುವಂಥ ಚೇತನ ಏನಿದೆ ಅದು ನಮ್ಮ ಇಂದ್ರಿಯಗಳನ್ನು ನಿಲುಕೋದಿಲ್ಲ. ಅದಕ್ಕೆ ಅವ್ರು ಹೇಳ್ತಾರ, ಯಾವ ಜ್ಞಾನ ತಗೊಳ್ಳಿ, ವಿಜ್ಞಾನ ತಗೊಳ್ಳಿ, ಅದರಲ್ಲಿ ಶಿವನ ಬಗ್ಗೆ ಇರಲಿಲ್ಲ ಅಂದ್ರೆ, ಶಿವ ಇರಲಿಲ್ಲ ಅಂದ್ರೆ, ಶಿವನ ಪರಿಕಲ್ಪನೆ ಬಗ್ಗೆ ಇರಲಿಲ್ಲ ಅಂದ್ರೆ, ಚಿಂತನೆ ಇರಲಿಲ್ಲ ಅಂದ್ರೆ ಆ ಜ್ಞಾನ ವಿಜ್ಞಾನ ವ್ಯರ್ಥ ಅಂತ ಬಸವಣ್ಣವರು ಹನ್ನೆರಡು ಶತಮಾನದಲ್ಲಿ ಇದೇ ನಿಟ್ಟಿನಲ್ಲಿ ಹೇಳ್ತಾರ. ವಾಲ್ಮೀಕಿ ಹೇಳ್ತಾರ, ವಿಶ್ವವು ನಮಗೆ ಗೋಚರಿಸದ, ನಮ್ಮ ಇಂದ್ರಿಯಗಳಿಗೆ ನಿಲುಕದ, ಸ್ವಯಂ ಚಾಲಿತ, ಅವರಿಗೆ ಯಾವುದು ಚಾಲನೆ ಇಲ್ಲ, ಯಾವ ಶಕ್ತಿ ಇಲ್ಲ, ಬಾಹ್ಯ ಶಕ್ತಿ ಯಾವುದು ಇಲ್ಲ, ಸ್ವಯಂ ಚಾಲಿತದವ. ಯಾವುದೇ ಒಂದಕ್ಕೆ ನಾವು ಇಲ್ಲಿ ಭೂಮಿ ನೋಡ್ತೇವೆ, ನಾವು ಮುಂದೆ ಚಲಿಸ್ಬೇಕಾರೆ ಅದಕ್ಕೊಂದು ಪುಷ್ ಬೇಕು, ಊಟ ಮಾಡ್ಬೇಕಾಗ್ತದೆ. ಊಟ ಮಾಡಿದಾಗ ನಮ್ಮಲ್ಲಿ ಎನರ್ಜಿ ಬರ್ತದೆ, ನಾವು ಮಾತಾಡಕ್ಕೆ ನಡೆದಾಡಕ್ಕೆ ಬರ್ತದೆ. ಅಂದ್ರೆ ಒಂದು ಬ್ಯಾಕ್ ಸಪೋರ್ಟ್ ಬೇಕು, ಒಂದು ಬ್ಯಾಕ್ ಪುಷ್ ಬೇಕಾಗ್ತದೆ. ಒಂದು ಮೋಟರ್ ಸೈಕಲ್ ಮುಂದೆ ಹೋಗ್ಬೇಕಾಗಿದ್ರೆ ಅದಕ್ಕೆ ಪೆಟ್ರೋಲು ಹಾಕಿ ಮುಂದೆ ತೊಗೊಂಡು ಹೋಗ್ಬೇಕು, ಎಲೆಕ್ಟ್ರಿಸಿಟಿ ಕೊಟ್ಟು ಮುಂದೆ ತೊಗೊಂಡು ಹೋಗ್ಬೇಕು. ಬಾಹ್ಯ ಶಕ್ತಿಯ ಒಂದು ಪುಷ್ ಇಲ್ಲದೆ ಯಾವುದೂ ಮುಂದೆ ಚಲಿಸುವುದಿಲ್ಲ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಆದರೆ ನೋಡಿ ವಿಸ್ಮಯ ಹೇಗಿದೆ ವಿಶ್ವದು, ಬ್ರಹ್ಮಾಂಡದು. ಈ ಬ್ರಹ್ಮಾಂಡಕ್ಕೆ ಯಾವುದೇ ಆದಂತಹ ಶಕ್ತಿಯ, ಬಾಹ್ಯ ಶಕ್ತಿಯ ಚಾಲನೆ ಇಲ್ಲ, ಬಾಹ್ಯ ಶಕ್ತಿಯ ಒಂದು ನೂಕುವಿಕೆ ಇಲ್ಲ, ಅದು ಸ್ವಯಂ ಚಾಲಿತವಿದೆ. ಅಷ್ಟೇ ಅಲ್ಲ, ಸ್ವಯಂ ನಿರ್ಧಾರಿತ ಇದೆ. ಇಲ್ಲಿ ನಾವೇನ್ ಮಾಡ್ತೇವೆ, ಯಾವುದೇ ಒಂದು ಪ್ರೋಗ್ರಾಮ್ ಮಾಡ್ಬೇಕಾದ್ರೆ ಯಾರೋ ಒಬ್ರು ಕೂತು ಮಾಡ್ತಾರೆ. ನಾಟಕ ಬರಿಬೇಕಾದ್ರೆ ಒಬ್ಬ ನಾಟಕಕಾರ ಬರೆಯಾಗಿರ್ತಾನೆ. ಪ್ರತಿಯೊಂದನ್ನು ನಿರ್ಧರಿಸ್ತಾ ಆಗ್ತಿದೆ ಇಲ್ಲಿ ಮಾನವನ ನಿಯಂತ್ರಣದಲ್ಲಿರುವುದು. ಆದರೆ ಇಲ್ಲಿ ಏನಿದೆ ಅಂದ್ರೆ ಇದು ತಾನೇ ನಿರ್ಧಾರಿತ ಇರ್ತಿದೆ. ಏನೇ ಘಟಿಸಬೇಕಾಗಿತ್ತಂದ್ರೆ ಅದು ನಿರ್ಧಾರಿತ ಇದ್ದಾಗ ಘಟಿಸ್ತಿದೆ. ಅದು ನಿರ್ಧಾರಿತ, ವಿಶ್ವ ತಾನೇ ನಿರ್ಧಾರಿತ ಇದೆ, ಅದನ್ನು ಯಾರೂ ಕ್ರಿಯೇಟ್ ಮಾಡಿಲ್ಲ. ಅದಕ್ಕೆ ಸ್ವಯಂಭೂ, ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ, ಸ್ವಯಂ. ಯಾಕಂದ್ರೆ ಈ ಬ್ರಹ್ಮಾಂಡದಲ್ಲಿ ಗೋಚರಿಸುವಂತ ಇದೇನು ನಮ್ಗೆ ಕಾಣಿಸ್ತಾವಲ್ಲ ಅಥವಾ ಕಾಣಿಸದೇ ಇದ್ದುವಂಥ ಪ್ರತಿಯೊಂದು ಧೂಳಿಕಣಗಳೇನಿವೆ, ಅಣುಗಳೇನಿವೆ, ಆತ್ಮದ ಅಣುಗಳೇನಿವೆ, ಅವು ಏನಂದ್ರೆ ಸ್ವಯಂ ಚಲಿತ ಇವೆ. ಅವಕ್ಕೆ ಯಾವುದು ಬಾಹ್ಯ ಶಕ್ತಿಯ ಅವಶ್ಯಕತೆ ಇಲ್ಲ. ಈ ಒಂದು ಸ್ವಯಂ ಚಲಿತ ಈ ಶಕ್ತಿಯನ್ನೇ ಇದಕ್ಕೆ ನಾವು ಚೇತನಾ ಶಕ್ತಿ ಅಂತ ಕರಿತೀವಿ. ವಿಶ್ವವೇ ಒಂದು ಚೇತನಾ ಶಕ್ತಿ. ಯಾವ ರೀತಿ ಅದು ಗೋಚರ ಗೋಚರ ಅಣುಗಳನ್ನು ತಗೊಂಡು ಹೊರಟಿರ್ತದನೋ ಅದೇ ಸ್ವಯಂ ಶಕ್ತಿಯನ್ನ ತಗೊಂಡು ಹೊರಟಿರ್ತದೆ. ಅದಕ್ಕೆ ನಾವು ಚೇತನ ಅಂತ ಕರಿತೇವೆ. ವಿಶ್ವವು ಎಲ್ಲವುಗಳಿಗೆ ಜನ್ಮ ನೀಡುವ ಬೃಹತ್ ಅಂಡ. ಈಗ ಯಾವುದೇ ಒಂದು ಉದ್ಭವಿಸಬೇಕಾಗಿತ್ತಂದ್ರೆ ಅದಕ್ಕೊಂದು ಬೀಜ ಬೇಕು, ಮೂಲ ಬೇಕು. ಅದಕ್ಕೆ ತತ್ತಿ ಅಂತ ಕರಿತೇವೆ, ಅಂಡ ಅಂತ ಕರಿತೇವೆ. ಅದಕ್ಕೆ ವಾಲ್ಮೀಕಿಯವರು ಹೇಳ್ತಾರ, ವಿಶ್ವವು ಎಲ್ಲ ಎಲ್ಲವುಗಳಿಗೆ ಜನ್ಮ ಕೊಡ್ಬೇಕಾದ್ರೆ ಎಲ್ಲ ಜೀವರಾಶಿ, ಅದು ಸಜೀವ ಇರ್ಬೋದು, ನಿರ್ಜೀವ ಇರ್ಬೋದು, ಪ್ರತಿಯೊಂದಕ್ಕೂ ಅದು ರೂಪ ತೊಡಬೇಕಾಗಿತ್ತಂದ್ರ, ಹುಟ್ಟಬೇಕಾಗಿತ್ತಂದ್ರ, ಉದ್ಭವಿಸಬೇಕಾಗಿತ್ತಂದ್ರ ಅದು ಈ ಬ್ರಹ್ಮದಿಂದ ಬರ್ತಿದೆ, ಈ ಅಂಡದಿಂದ ಬರ್ತಿದೆ. ಅದಕ್ಕೆ ನಾವು ಬ್ರಹ್ಮಾಂಡ ಅಂತ ಕರಿತೀವಿ. ಇದು ಯಾವುದೇ ಹುಟ್ಟಬೇಕಾದ್ರೆ ಅದು ಸಜೀವ ಇರಲಿ, ನಿರ್ಜೀವ ಇರಲಿ, ವಾಯು ಇರಲಿ, ಜಲ ಇರಲಿ, ಏನೇ ಇರಲಿ, ವಿಶ್ವದಲ್ಲಿ ಹುಟ್ಟುವುದು ಪ್ರತಿಯೊಂದು ಏನಿದೆ ಅದಕ್ಕೆ ಮೂಲ ಯಾವುದಂದ್ರೆ ಬ್ರಹ್ಮಾಂಡ ಅಂತ ಹೇಳಿ ವಾಲ್ಮೀಕಿ. ಅದೇ ವಿಶ್ವದ ಅಣುಗಳು, ಆತ್ಮದ ಅಣುಗಳು ಚಿಂತನೆಯನ್ನೇ ಮುಂದುವರಿಸಿ ವಾಲ್ಮೀಕಿಯವರು ಹೇಳ್ತಾರ, ವಿಶ್ವವೇ ಆತ್ಮ. ಆ ಬ್ರಹ್ಮಾಂಡ ಏನಿದೆಯಲ್ಲ, ಇಡೀ ಬ್ರಹ್ಮಾಂಡವೇ ಆತ್ಮ, ಮಹಾನ್ ಆತ್ಮ. ಅದರ ಕಣಗಳು ಇವೆಲ್ಲ ನಮ್ಮನ್ನು ಹಿಡ್ಕೊಂಡು ಅವೆಲ್ಲ ಕಣಗಳು. ಅದೇ ನಿಮ್ಗೆ ಯೇಸು ಕ್ರಿಸ್ತರದ್ದು ಹೇಳಿದಲ್ಲ, ದೇವರಂದ್ರೆ ಒಂದು ಮಹಾನಾತ್ಮ, ನಾವು ಅದರ ಕಣಗಳು, ಬರ್ತಾ ಇರ್ತೇವೆ, ಹೋಗ್ತಾ ಇರ್ತೇವೆ. ಮಹಾಭಾರತದಲ್ಲಿ ಸಹಿತ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಅದೇ ಹೇಳ್ತಾನೆ, ನಾವು ಹಿಂದೂ ಇದ್ದೇವೆ, ಇದ್ದೆವು, ಈಗೂ ಇದ್ದೇವೆ, ನಾಳೆ ಇರ್ತೇವೆ. ಯಾವುದೇ ಭೂಮಿಯಾಗಿಂದ, ಭೂಮಿ ಅಂದರೆ ಬ್ರಹ್ಮಾಂಡದಲ್ಲಿ ಅದು ಯಾವುದು ನಶ್ವರ ಇಲ್ಲ, ಎಲ್ಲವೂ ನಿರಂತರವಾಗಿ ರೂಪಾಂತರ. ಅದೇ ನಿಯತಿ ಅಂತ ಕರೀ. ವಿಶ್ವದ ಒಂದು ಪ್ರಕ್ರಿಯೆ ಇದೆ, ನಿರಂತರ ನಡೆಯುವಂಥ ಪ್ರಕ್ರಿಯೆ. ಆ ಒಂದು ಪ್ರಕ್ರಿಯೆಯನ್ನು ನಾ ಏನಂತ ನಿಯತಿ ಅಂತ ಕರೀತಾರೆ. ಸೊ ನಿಯತಿಯಿಂದ ಇವೆಲ್ಲಾನು ಏನಾಗ್ತವ, ಸೈಕ್ಲಿಂಗ್ ಅಂಡ್ ರೀಸೈಕ್ಲಿಂಗ್. ಒಂದು ರೂಪ ತಡ್ತಾವ, ಅದು ನಾಶ ಆಗ್ತಿದೆ, ಮತ್ತೊಂದು ರೂಪ ತಡ್ತದ, ಅದು ನಾಶ ಆಗ್ತಿದೆ. ಅದರ ಜೊತೆಗೆ ಈ ಎಲ್ಲನೂ ಅದೇ ರೀತಿ ತಡ್ತಿರ್ತಾವ, ಅದು ಒಂದಕ್ಕೊಂದು ಒಂದಕ್ಕೊಂದು. ಸಂಕ್ಷಿಪ್ತವಾಗಿ ಹೇಳಬೇಕಾಗಿದ್ರೆ ನಾವು ಭೂಮಂಡಲದ ತಗೊಂಡು ಜೀವರಾಶಿಗಳ ಬಗ್ಗೆ ತೆಗೆದಾಗ ಅದು ಗಿಡ ಮರ ಆಗಿರ್ಬೋದು, ಕೀಟ ಆಗಿರ್ಬೋದು, ಪಕ್ಷಿ ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು, ಮಾವ, ಮಾನವ, ಮಂಗ, ಹುಲಿ, ಇವು ಹುಟ್ಟುತ್ತಾವ, ತೀರ್ಕೊಂಡ ನಂತರ ಮತ್ತು ಮಣ್ಣಲ್ಲಿ ಹೋಗ್ತಾವ, ಮತ್ತು ಹುಟ್ಟಿ ಬರ್ತಾವ. ಬರೋ ಕಾಲಕ್ಕೆ ಏನಾಗ್ತಿದ್ರೆ ಹುಲಿ ಸತ್ತದು, ಹುಲಿ ಮಣ್ಣಿನಿಂದ ಹುಲಿ ತಯಾರಾಗುವುದಿಲ್ಲ. ಹುಲಿ ಸತ್ತದ್ದು ಭೂಮಿದ ಹೋದ ಭೂಮಿ ಎಷ್ಟೋ ಇಂಥ ಜೀವರಾಶಿಗಳನ್ನ ಜೀರ್ಣ ಮಾಡ್ತಾ ಇರ್ತದೆ. ಪುನಃ ಆ ಹೊಸ ಮಣ್ಣಿನಿಂದ ಏನು ಹುಡ್ತದೆ, ಅದರಲ್ಲಿ ಮಂಗ್ಯಾನ ಅಂಶ ಇರ್ತದೆ, ಹಂದಿ ಅಂಶ ಇರ್ತದೆ, ಪಕ್ಷಿ ಅಂಶ ಇರ್ತದೆ, ಪ್ರಾಣಿ ಅಂಶ ಇರ್ತದೆ, ಸೂಕ್ಷ್ಮ ಜೀವದ ಅಂಶ, ಪ್ರತಿಯೊಂದರ ಅಂಶ ಇರ್ತದೆ. ಅದಕ್ಕೆ ಸಂತರು ಹೇಳ್ತಾರ, ಎಂಬತ್ತ ನಾಲ್ಕು ಲಕ್ಷ ಯೋನಿಗಳಿಂದ ಹುಟ್ಟಿ ಬರ್ತಾ ಇರ್ತದೆ ಇದು. ಮಾನವ ಜನ್ಮ ದುರ್ಲಭ ಅಂತ ಹೇಳ್ತಿದೆ. ಮಾನವ ಜನ್ಮ ಬಂದಾಗ ನಾವು ನಾವು ಯಾರಂತ ತಿಳ್ಕೊಂಡು ನಾವು ನಮ್ಮ ಮೂಲ ಆತ್ಮ ಏನಿದೆಲ್ಲ ಆ ಕಡೆ ಹೋಗಬೇಕು. ಆ ಕಡೆ ಹೋಗಬೇಕಾದ್ರೆ ಮನಸ್ಸನ್ನೇ ಪುನಃ ನಾವು ಆತ್ಮರೂಪಕ್ಕೆ ತರಬೇಕು. ಅಂದರೆ ಆತ್ಮ ವಿಮೋಚನೆ ಹೊಂದಬೇಕನ್ನುವಂಥ ಮಾರ್ಗವನ್ನು ಪದೇ ಪದೇ ವಾಲ್ಮೀಕಿಯವರು ಹೇಳ್ತಾರೆ. ಮುಂದುವರೆದು ಹೇಳ್ತಾರೆ, ವಿಶ್ವವೇ ಸಕಲವನ್ನು ನಿರ್ಧರಿಸುವ ನಿಯತಿ. ವಿಶ್ವನ ನಿಯತಿ ಅದೇ ಇದನ್ನೆಲ್ಲ ನಿರ್ಧಾರ ಮಾಡ್ತದೆ. ಹುಟ್ಟು ಸಾವು, ಜನನ, ಪುನರ್ಜನ್ಮ, ಮನ ಏನು ಹೊಸ ರೂಪ, ಹಳೆಯ ರೂಪ ತೆಗೆದು ಹೊರ ಏನ್ ನಡೀತಾ ಇದೆ ಒಂದು ಕ್ಷಣದಲ್ಲಿ ನೋಡಿ. ಉದಾಹರಣೆಗೆ ಹೇಳ್ತೇನೆ, ಒಂದು ಕ್ಷಣ ನಾವು ಸೆಕೆಂಡ್ ಅಂತ ಕರಿತೀವಿ. ಒಂದು ಸೆಕೆಂಡ್ದಲ್ಲಿ ಈ ಭೂಮಂಡಲದಲ್ಲಿ, ಒಂದು ಭೂಮಂಡಲದಲ್ಲಿ ಹೇಳ್ತೇನೆ, ಆ ಸೆಕೆಂಡ್ದಲ್ಲಿ ಎಲ್ಲೋ ಹುಟ್ಟುತ್ತಿರ್ತಾರ, ಎಲ್ಲೋ ಸಾಯ್ತಿರ್ತಾರ, ಎಲ್ಲೋ ನಗ್ತಿರ್ತಾರ, ಎಲ್ಲೋ ಅಳ್ತಿರ್ತಾರ, ಎಲ್ಲೋ ಮದುವೆ ನಡೆದಿರ್ತದ, ಎಲ್ಲೋ ಪ್ರೇಮಾಂಕುರ ಇರ್ತದ. ಒಂದೇ ಕ್ಷಣದ ಎಲ್ಲ ಆಗ್ಬಿಡ್ತಾವ. ಮರು ಕ್ಷಣದಲ್ಲಿ ಇವ ಚಟ್ ಚಟುವಟಿಕೆಗಳು ಮುಂದುವರಿತಾವ. ಆ ಕ್ಷಣದಲ್ಲಿ ಈ ಕ್ಷಣದ ಒಂದು ನಿಮಿಷನಾಗ ಅರವತ್ತು ನಿಮಿಷಗಳಿವೆ. ಒಂದು ಸಾರಿ ಒಂದು ನಿಮಿಷದಲ್ಲಿ ಅರವತ್ತು ಸೆಕೆಂಡ್ಗಳಿವೆ. ಒಂದು ಸೆಕೆಂಡದಲ್ಲಿ ನಡೆಯುವಂತ ಎಲ್ಲ ವಿಶ್ವದ ಚಟುವಟಿಕೆಗಳು ಪ್ರತಿ ಸೆಕೆಂಡ್ನಲ್ಲಿ ರಿಪೀಟ್ ಆಗ್ತಾವ. ಅರವತ್ತು ಸೆಕೆಂಡ್ಗಳಲ್ಲಿ ರಿಪೀಟ್ ಆಗ್ತಾವ. ಅರವತ್ತು ಸೆಕೆಂಡ್ನಿಂದ ಅರವತ್ತು ಮಿನಿಟ್ಗಳು ರಿಪೀಟ್ ಆಗ್ತಾವ. ಅರವತ್ತು ಮಿನಿಟ್ನಿಂದ ಅರವತ್ತು ಮಿನಿಟ್ ಅಂದ್ರೆ ಒಂದು ತಾಸಿಗೆ ಬಂತು, ಹನ್ನೆರಡು ಇಪ್ಪತ್ನಾಲ್ಕು ತಾಸು, ಹದಿನೈದು ದಿವಸ, ಒಂದು ತಿಂಗಳು, ವರ್ಷ, ಯುಗಗಳು ನಿರಂತರವಾಗಿ ರಿಪೀಟ್ ಆಗ್ತಾನೆ ಇರ್ತವೆ. ಇದಕ್ಕೆ ಕೆಲವೊಂದು ಮಂದಿ ಬೇರೆ ರೀತಿಯಿಂದ ಹೇಳ್ತಾರ, ನಾಲ್ಕು ಯುಗಗಳನ್ನು ಮಾಡಿ, ಈಗ ನಾವು ಸಿನಿಮಾ ಏನಿಲ್ಲ ನಾಲ್ಕು ಭಾಗಗಳನ್ನು ಮಾಡಿ ಒಂದು ಸಿನಿಮಾ ತೆಗೆದಿರ್ತೀವಿ. ಪ್ರತಿ ಭಾಗ ಹದಿನೈದು ನಿಮಿಷ ಇರ್ತದೆ. ಅದಕ್ಕೆ ಒಂದೇ ಸಲ ಇದು ಪೂರ್ವ ನಿರ್ಧಾರ ತಯಾರಾದಂಥ ಸಿನಿಮಾನ ಇದೆ. ಪದೇ ಪದೇ ನಾವು ರೀಲ್ಗಳನ್ನು ಹಾಕಿ ಪರದೆ ಮ್ಯಾಗ ತೋರಿಸ್ತಾ ಇರ್ತೀವಿ ಅನ್ನೋದನ್ನ ಈ ಹೋಲಿಕೆಯನ್ನು ಕೊಡ್ತಾರೆ. ಅಷ್ಟೇ ಸತ್ಯ ಇದೆ. ಏನಂದ್ರೆ ಒಂದು ಕ್ಷಣದಲ್ಲಿ ಏನು ನಡೀತಿದೆ, ಮರು ಕ್ಷಣದಲ್ಲಿ ಅದೇ ನಡೀತಿದೆ. ವಿಶ್ವದಲ್ಲಿ ನಡೆಯುವಂತ ಎಲ್ಲಾ ಚಟುವಟಿಕೆಗಳು ಒಂದೇ ಕ್ಷಣದಲ್ಲಿ ನಡೀತಾವ. ಅದೇ ಕ್ಷಣ ರಿಪೀಟ್ ಹಾಕೋತ, ಅದೇ ಚಟುವಟಿಕೆಗಳು ಪ್ರತಿ ಕ್ಷಣದಲ್ಲಿ ರಿಪೀಟ್ ಹಾಕೋತಾ ಹೋಗ್ತಾವ. ಈ ರೀತಿಯಾಗಿ ವಿಶ್ವ ನಡೀತಾ ಇರ್ತದೆ. ಇದನ್ನ ವಿಶ್ವನೇ ನಿರ್ಧರಿಸ್ತಿದೆ. ಅದನ್ನೇ ನಾವು ಏನಂತ ನಿರ್ಧರಿಸುವ ನೀತಿ ನಿಯತಿ ಅಂತ ಕರಿತೀವಿ. ಅದನ್ನೇ ನಾವು ದೈವಶಕ್ತಿ. ಆ ಒಂದು ನಿಯತಿಯಿಂದ ಬರುವಂತ ಫಲಗಳೇನಿವೆ, ಅನಿರೀಕ್ಷಿತವಿವೆ, ಆ ಅನಿರೀಕ್ಷ ಅನಿರೀಕ್ಷಿತ ಫಲಗಳನ್ನೇ ದೈವಶಕ್ತಿ ಅಂತ ಕರೀತಾರೆ. ಮುಂದೆ ಜನ ಏನ್ ಮಾಡ್ತಂದ್ರೆ ತಮಗೆ ಸುಲಭವಾಗಲಿ ಅಂತ ಹೇಳಿ ದೈವದಿಂದ ದೇವರಂತ ತಂದ್ರು. ಯಾರು ದೇವರನ್ನ ಯಾವ್ಯಾವ ಆಕಾರದಲ್ಲಿ ಕಂಡ್ರು. ಕೆಲವೊಂದು ಜನ ನಿರಾಕಾರದಲ್ಲಿ ಕಂಡ್ರು, ಏನು ಕೆಲವೊಂದು ಜನ ಆಕಾರದಲ್ಲಿ ಕಂಡ್ರು. ಆ ಆಕಾರದಲ್ಲಿ ಆದ್ರೆ ಮತ್ತು ಅಲ್ಲಿ ನೂರ ಎಂಟು ಮೂರ್ತಿಗಳು ಬಂದು ಅವರ ಮನಸ್ಸಿನ ಒಂದು ನಂಬಿಕೆ, ಅದು ಮನಸ್ಸಿಗೆ ಒಂದು ಆನಂದ. ಒಂದು ಕಡೆ ಕೈ ಮುಗದಪ್ಪ ಅಂದ್ರೆ ಒಂದು ಗಿಡ ನೋಡಿ ಕೈ ಮುಗಿದ, ಅಲ್ಲಿ ದೇವ್ರ ತನ್ನ ದೇವರ ಹೆಸರು ಇಷ್ಟ ದೇವರ ಹೆಸರು ಕೈ ಮುಗಿದಂದ್ರ ಅದು ಅವ್ರಿಗೆ ಸಲ್ತಿದೆ. ಅವ್ನ ಗಿಡಕ್ಕೆ ಕೈ ಮುಗ್ತಾ ಇಲ್ಲ ಅವನು.
ಕಲ್ಲು ನೋಡಿ ಕೈ ಮುಗಿತಾನ ಅವನು, ಅಲ್ಲೇ ಪ್ರತಿಷ್ಠಾನ ಆಗ್ತಿದೆ. ಅವನ ಇಷ್ಟ ದೇವತೆ ಏನಿಲ್ಲ, ಪ್ರತಿಷ್ಠಾನ ಆಗ್ತಿದೆ. ಎಲ್ಲಾನು ಒಂದೇ. ವಿಶ್ವದ ಈ ದೈವಶಕ್ತಿಗೆ ನೂರ ಎಂಟು ಹೆಸರುಗಳಿವೆ. ಭೂಮಿ ಮ್ಯಾಗ ಉದಾಹರಣೆ ತಗೊಂಡ್ರೆ ಎಲ್ಲ ಕಡೆ ಒಂದೇ ಭಾಷೆ ಇಲ್ಲ, ಎಲ್ಲ ಕಡೆ ಒಂದೇ ಪ್ರಕಾರದ ಜನ ಇಲ್ಲ, ಸ್ವಭಾವದ ಜನ ಇಲ್ಲ, ಬೇರೆ ಬೇರೆ ಇದ್ದಾರೆ. ಅವರ ಪ್ರ ಒಂದು ಪ್ರದೇಶ ಪ್ರಾದೇಶಿಕ ಅನುಗುಣವಾಗಿ ಅವರು ತಮ್ಮ ಈ ದೈವ ಶಕ್ತಿಗೆ ಒಂದು ಹೆಸರನ್ನು ಕೊಟ್ಟು ಆರಾಧನೆ ಮಾಡ್ತಾ ಇದ್ದಾರೆ. ಇವುಗಳಿಂದಲೇ ಈ ಮತಧರ್ಮಗಳು ಹುಟ್ಟಿದ್ದು. ಆದರೆ ಇವೆಲ್ಲವನ್ನು ನಿಯಂತ್ರಿಸುವಂತ ವಿಶ್ವಧರ್ಮ ಒಂದೇ ಇದೆ, ಅದುವೇ ವಿಶ್ವ ಆತ್ಮದ ಅಣುಗಳ ಚಿಂತನೆಯನ್ನೇ ಆದಿಗುರು ವಾಲ್ಮೀಕಿಯವರು ಮುಂದುವರಿಸುತ್ತಾ, ಆತ್ಮದ ಅಣುಗಳು ಭೂತ, ವರ್ತಮಾನ ಮತ್ತು ಭವಿಷ್ಯಕಾಲ ಮತ್ತು ಅದನ್ನೇ ಬೇರೆ ರೂಪದಲ್ಲಿ ಲೋಕಗಳನ್ನು ಸೃಷ್ಟಿಸುವುದು. ಭೂ ಭೂತ ಅದಕ್ಕೆ ಸ್ವರ್ಗ ಅಂತ ಕರೀತಾರೆ. ಭೂತವು ಸ್ವರ್ಗಲೋಕವನ್ನು ಸೃಷ್ಟಿ ಮಾಡ್ತದೆ. ಗತಿಸಿ ಹೋದದ್ದನ್ನು ಗತಿಸಿ ಹೋದದ್ದೆಲ್ಲಾನು ಭೂತ. ಈಗೇನು ನಾವು ಇದ್ದೇವಲ್ಲ, ವರ್ತಮಾನವು ಭೂಲೋಕವನ್ನು ಸೃಷ್ಟಿ ಮಾಡ್ತದೆ, ಈಗ ಹಾಲಿ ಇದ್ದದ್ದು. ಭವಿಷ್ಯವು ರಸತಾಳ ಅಥವಾ ನರಕ ಅಥವಾ ಮೃತ್ಯುಲೋಕವನ್ನು ಸೃಷ್ಟಿಸುವುದು. ನಾನೀಗ ವರ್ತಮಾನದಲ್ಲಿದ್ದೇನೆ. ನಾನು ಈ ರೂಪದಿಂದ ಹೊರಗೆ ಬಂದಾಗ, ಈ ರಚನೆಯಿಂದ ಹೊರಗೆ ಬಂದಾಗ, ಸಾದಾ ಅರ್ಥದಲ್ಲಿ ಮೃತ್ಯು ಆದ ನಂತರ ಭೂತ ಆಗ್ತೇನೆ ನಾನು, ಗತ ಆಗ್ತೇನೆ ನಾನು. ಆದರೆ ಆ ಗತದಿಂದ ಭವಿಷ್ಯ ಬರ್ತಿದೆ. ಪುನರಪಿ ಜನನಂ ಪುನರಪಿ ಮರಣಂ, ಸಂಸಾರ ಚಕ್ರ. ನಾನು ಬೂದಿಯಾಗೇನೋ ಮಣ್ಣಾಗೇನೋ ಹೋಗಿರ್ತೇನಲ್ಲ, ಮತ್ತು ಇತರ ಜೊತೆಗೆ ಸೇರಿಕೊಂಡು ಎಲ್ಲೋ ಒಂದು ಕಡೆಗೆ ಕೀಟ ರೂಪದಲ್ಲಿ ಆಗಲಿ, ಪ್ರಾಣಿ ರೂಪದಲ್ಲಿ ಆಗಲಿ, ಪಕ್ಷಿ ರೂಪದಲ್ಲಿ ಆಗಲಿ, ಯಾವುದೇ ರೂಪದಲ್ಲಿ ಆಗಲಿ ಪುನಃ ಅಲ್ಲಿ ಹೊಸ ರೂಪದೊಂದಿಗೆ ಬಂದಿರ್ತೇನೆ. ಅದಕ್ಕೆ ಕೃಷ್ಣ ಪರಮಾತ್ಮ ಹೇಳ್ತಾರೆ, ಆತ್ಮಕ್ಕೆ ಸಾವಿಲ್ಲ, ಅದು ನಿರಂತರ ಇದೆ. ಹುಟ್ಟು ಇಲ್ಲ ಅಂದ್ರೆ ಅದು ಸಾವಿಲ್ಲ. ಯಾವುದಕ್ಕೆ ಸಾವಿಲ್ಲ ಅದಕ್ಕೆ ಹುಟ್ಟಿಲ್ಲ, ಯಾವುದಕ್ಕೆ ಹುಟ್ಟಿಲ್ಲ ಅದಕ್ಕೆ ಸಾವಿಲ್ಲ. ಅದು ನಿರಂತರ ಇರ್ತದ. ಹಳೆ ಬಟ್ಟೆ ಬದಲಿಸಿ ಹೊಸ ಬಟ್ಟೆ ಹಾಕಿದಂಗ ನಾವು ಶರೀರಗಳನ್ನು ಬದಲಿಸ್ತಾ ಬರ್ತೇವೆ. ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ನಾವು ಹುಟ್ಟಿ ಬರ್ತಾನೆ ಇರ್ತೇವೆ ಅಂತ ಹೇಳ್ತಾರೆ. ಇದೇ ಒಂದು ಕಾನ್ಸೆಪ್ಟ್ ಮೇಲೆ ಒಂದು ಭೂತವನ್ನ ಸ್ವರ್ಗಲೋಕವೆಂದು, ವರ್ತಮಾನವನ್ನ ಭೂಲೋಕವೆಂದು, ಭವಿಷ್ಯವನ್ನ ನರಕಲೋಕ, ಮೃತ್ಯುಲೋಕ. ಯಾಕಂದ್ರೆ ಭವಿಷ್ಯದಾಗ ಏನಾಗ್ತಿದೆ ಅಲ್ಲ, ನಾವು ನಶ್ವರ, ಯಾವುದು ಉಳಿಲಿಲ್ಲ ಅಂದ್ರೆ ಸತ್ತ ನಂತರ ಹುಟ್ಟುದು ಬರ್ತಿದೆ. ಬರ್ತಾ ಬರ್ತಿದ್ರೆ ಯಾವ ಪ್ರಾ ನಾವು ರೂಪ ತಗೊಂಡು ಬರ್ತೇವಲ್ಲ, ಅದು ಮತ್ತೆ ಸಾವಿನ ಲೋಕನ. ಅದು ಹುಟ್ಟಿದ ಕೂಡ ಸಾಯಲೇಬೇಕು. ಮುಂದೆ ಅಲ್ಲಿ ಇವನ ಎಲ್ಲಾನು ಬಾಲ್ಯ, ಯೌವನ, ವೃದ್ಧಾಪ್ಯ, ಕಷ್ಟ, ಸುಖ, ದುಃಖ, ಈ ಸಂಸಾರದ ಜಂಜಾಟದಲ್ಲಿ ಬೆಳಿಬೇಕಾಗ್ತಿದೆ. ಅದಕ್ಕೆ ನಾವು ಏನಂತೇವೆ, ಮೃತ್ಯುಲೋಕ, ನರಕ ಲೋಕ ಅಂತ ಹೇಳ್ತಾರೆ. ಹಾಗಾದರೆ ಈ ಸಂಸಾರ ಚಕ್ರದಿಂದ, ಭವಬಂಧನದಿಂದ ಮುಕ್ತಿ ಹೊಂದಬೇಕಾದ್ರೆ ಅದಕ್ಕೊಂದು ಸುಲಭ ಮಾರ್ಗವನ್ನು ಆದಿಗುರು ವಾಲ್ಮೀಕಿಯವರು ಹೇಳ್ತಾರ. ಆತ್ಮ ವಿಮೋಚನೆ ಒಂದೇ ಮೂಲ ಆತ್ಮದಲ್ಲಿ ಲೀನವಾಗುವ ಮಾರ್ಗ. ನಾವು ಈ ಭವಚಕ್ರದಿಂದ ಸ್ವತಂತ್ರ ಆಗಬೇಕಾಗಿತ್ತಂದ್ರೆ ನಾವು ಆತ್ಮ ವಿಮೋಚನೆಯನ್ನು ಹೊಂದಬೇಕು, ಮನಸ್ಸನ್ನ ಶಾಂತ ಚಿತ್ತಕ್ಕೆ ತರಬೇಕು. ಇದ್ಯಾವುದು ನಂದಲ್ಲ ಅಂದ್ಕೊಂಡು ನಾನು ನನ್ನ ಮೂಲ ರೂಪಕ್ಕೆ ಹೋಗಲಿಕ್ಕೆ ಪ್ರಯತ್ನ ಮಾಡಬೇಕು. ಅರ್ಥಾತ್ ನನ್ನ ಮನಸ್ಸನ್ನು ಆತ್ಮಕ್ಕೆ ನಾನು ಪರಿವರ್ತನೆ ಮಾಡಿಕೊಳ್ಬೇಕು. ಸಂಸಾರ ಚಕ್ರದಿಂದ ಬಿಡುಗಡೆಗೆ ದಾರಿ ಇದೇ. ಆತ್ಮ ವಿಮೋಚನೆಯೇ ಸರ್ಕಾರ ಚಕ್ರ ಸರ ಸಂಸಾರದ ಚಕ್ರದಿಂದ ಬಿಡುಗಡೆ ಮಾಡುವ ದಾರಿ. ಇವೆಲ್ಲವೂ ಮನಸ್ಸಿನ ಅನಿಸಿಕೆ, ಸೃಷ್ಟಿಗಳು. ಈಗೇನು ವಿಶ್ವ ಕಾಣಿಸ್ತಾ ಇದೆ, ಈಗೇನು ನಾವು ಏನು ನೋಡ್ತಾ ಇದ್ದೇವೆ, ಗೋಚರಿಸುವ ಅಗೋಚರಿಸುವ ಏನ, ಇದೆಲ್ಲಾನು ಮನಸ್ಸಿನ ಅನಿಸಿಕೆನೇ ಇದೆ. ಈ ಅನಿಸಿಕೆಯಿಂದನ, ಈ ಸೃಷ್ಟಿಗಳಿಂದನ ನಾವು ಏನಾಗಬೇಕು, ವಿಮುಕ್ತರಾಗಬೇಕು. ಮನಸ್ಸಿನ ವಿಮೋಚನೆ ಅಂದ್ರೆ ಈ ಎಲ್ಲ ಭ್ರಮೆಗಳಿಂದ ನಾವು ಸ್ವತಂತ್ರ ಆಗಬೇಕು. ನಾನು ಮೂಲ ಆತ್ಮದ ಒಂದು ಕಣ, ಇಷ್ಟೇ ಸತ್ಯ, ನಾನು ಅದನ್ನು ಸೇರಬೇಕು. ಉಳಿದದ್ದೆಲ್ಲ ಮನಸ್ಸೇನು ಸೃಷ್ಟಿ ಮಾಡಿದೆ, ಇದು ಯಾವುದು ಶಾಶ್ವತ ಅಲ್ಲ, ಇದೆಲ್ಲವೂ ನಶ್ವರ ಅಂತ ತಿಳ್ಕೊಂಡು ನಾನೇನು ಮಾಡಬೇಕಂದ್ರೆ ಶಾಂತ ಚಿತ್ತವನ್ನು ಈ ಒಂದು ಭವ ವ್ಯವಹಾರಗಳಿಂದ, ಆ ವ್ಯವಹಾರಗಳಿಂದ ನಾನು ಮುಕ್ತನಾಗಬೇಕು. ಅದು ವಿಶ್ವ ಮತ್ತು ಅದರ ನಿಯತಿಯನ್ನು ಕಂಡುಕೊಳ್ಳುವ ಸಿದ್ಧಾಂತ. ಆತ್ಮ ವಿಮೋಚನೆಯಿಂದ ಮಾತ್ರ ವಿಶ್ವ ಅಂದರೆ ಏನು, ವಿಶ್ವದ ನಿಯತಿ ಏನು, ಇವುಗಳನ್ನು ತಿಳ್ಕೊಳ್ಳಿಕ್ಕೆ ನಮಗೆ ಸುಲಭವಾಗ್ತಿದೆ. ಇದರರ್ಥ ಸಂಸಾರ ಚಕ್ರ ತತ್ವ. ಸಂಸಾರ ಚಕ್ರ ತತ್ವ ಅಂದ್ರೆ ಏನು, ಇದನ್ನು ತಿಳ್ಕೊಳ್ಬೇಕಾಗಿತ್ತಂದ್ರೆ ಆತ್ಮ ವಿಮೋಚನೆ ಮಾರ್ಗ ಒಂದೇ ದಾರಿ ಅಂತ ವಾಲ್ಮೀಕಿಯವರು ಲೋಕಕ್ಕೆ ಹೇಳ್ತಾರ. ಸತ್ಯವನ್ನು ತಿಳ್ಕೊಂಡು ನೀವು ಮನಸ್ಸನ್ನ ನಿಯಂತ್ರಣದಲ್ಲಿಟ್ಕೊಂಡು ಮೂಲ ಆತ್ಮರೂಪಕ್ಕೆ ತೊರಗಿ ಲೀನ ಆಗಬೇಕು, ಈ ಭವಬಂಧನದಿಂದ ಮುಕ್ತರಾಗಬೇಕಂತ ಹೇಳ್ತಾರೆ.
ವೀಕ್ಷಕ ಬಂಧುಗಳೇ, ಇಲ್ಲಿವರೆಗೆ ಆದಿಗುರು ವಾಲ್ಮೀಕಿಯ ಆತ್ಮದ ಅಣುಗಳ ತತ್ವವನ್ನು, ವಿಚಾರಗಳನ್ನು ತಿಳಿದುಕೊಂಡಿದ್ದೀರಿ. ಈ ಒಂದು ಆತ್ಮ ಪರಿವರ್ತನೆ ಪ್ರಯತ್ನ ಕಾರ್ಯಕ್ರಮ ಏನಿದೆ, ತಮಗೆ ಇದು ಹಿಡಿಸಿರಬೇಕು. ಇದೇ ಜೀವನದ ಸತ್ಯ ಮತ್ತು ಜೀವನದ ಸತ್ಯ ಮಾರ್ಗ. ಈ ಕಾರ್ಯಕ್ರಮ ತಮಗೆ ಮೆಚ್ಚುಗೆ ತಂದಿರಬಹುದು, ಮನಸ್ಸಿಗೆ ಹಿಡಿಸಿರಬಹುದು, ಆನಂದ ನೀಡಿರಬಹುದು ಅಂತ ತಿಳ್ಕೊಂಡು ಮುಂದೆ ಇದೇ ಪ್ರಕಾರ ವಾಲ್ಮೀಕಿಯವರ ವಿಚಾರಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳಲಿಕ್ಕೆ ಈ ನನ್ನ ವಾಹಿನಿಗೆ ಪ್ರೋತ್ಸಾಹ ನೀಡಬೇಕು. ಇದನ್ನು ಲೈಕ್ ಮಾಡಿ, ಇನ್ನೊಬ್ಬರ ಜೊತೆಗೆ ಶೇರ್ ಮಾಡಿ, ಹೆಚ್ಚೆಚ್ಚು ಶೇರ್ ಮಾಡಿ, ಆತ್ಮೋದ್ಧಾರ ಕೆಲಸ ಮಾಡಬೇಕು. ಇವೇ ಮಠಗಳು ಗುರುಗಳಂತ ಅನ್ಸ್ಕೊಳ್ತಾರೆ, ಅವ್ರ ಮೇನ್ ಉದ್ದೇಶನ ಆಧ್ಯಾತ್ಮ. ಆಧ್ಯಾತ್ಮ ಬಿಡ್ತಾರೆ, ರಾಜಕೀಯಕ್ಕೆ ಬೆನ್ನು ಹತ್ತಾರೆ, ರಿಸರ್ವೇಷನ್ಗೆ ಬೆನ್ನು ಹತ್ತಾರೆ, ಮಿನಿಸ್ಟರ್ ಮಾಡ್ರಂತ ಬೆನ್ನು ಹತ್ತಾರೆ, ಬ್ಯಾಂಕ್ಗಳಾಗ್ತಾರೆ, ಕಪ್ಪು ಹಣದ ಎಲ್ಲ ಏನಿದೆ ಅಂದರೆ ಇದು ಇದು ಒಂದು ಪತನ, ನೈತಿಕ ಪತನ. ವಿಶ್ವದಲ್ಲಿ ನೈತಿಕ ಪತನ ಅಗದಿ ಅತಿ ವೇಗದಲ್ಲಿ ಸಾಗ್ತಾ ಇದೆ. ಇಂಥ ಒಂದು ಕುಲುಷಿತ ವಿಶ್ವದ ವಾತಾವರಣದಲ್ಲಿ ನೀವು ನಿಮ್ಮ ಸತ್ಯ ಮಾರ್ಗವನ್ನು ತಿಳ್ಕೊಳ್ಬೇಕಾಗಿತ್ತಂದ್ರೆ ಇಂತಹ ಕಾರ್ಯಕ್ರಮಗಳನ್ನು ನಿಮ್ಮ ಸಂಬಂಧಿಕರ ಜೊತೆಯಾಗಲಿ, ಸ್ನೇಹಿತರ ಜೊತೆಗಾಗಲಿ ಅಥವಾ ವೆಲ್ ವಿಶಸ್ ಜೊತೆಗೆ ಹಂಚಿಕೊಳ್ಳಿ. ಇದ್ರ ಬಗ್ಗೆ ನೀವು ಏನಾದರೂ ಚಿಂತನೆಗಳು ಮಾಡೋದಿದ್ರೆ, ತಿಳ್ಕೊಳ್ಳೋದಿದ್ರೆ, ಇನ್ನೂ ಹೆಚ್ಚಿಗೆ ಅದಕ್ಕೆ ಸೇರ್ಪಡೆ ಮಾಡೋದಿದ್ರೆ ಕಮೆಂಟ್ ಮಾಡಿ ಮತ್ತು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ನಾನು ಆದಿಗುರು ವಾಲ್ಮೀಕಿಯವರ ಮತ್ತೊಂದು ಆಧ್ಯಾತ್ಮ ವಿಚಾರವನ್ನು ತಮ್ಮ ಮುಂದೆ ತರುತ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ, ಮತ್ತೆ ಸಿಗೋಣ.